ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಕೀಲೊಳ್ಳಿ ಸತೀಶ್ ಅವರು ತಂಡ ಏನು ಪ್ರದರ್ಶನವನ್ನು ಕೊಟ್ಟಿದ್ದಾರೆ. ಈ ವರ್ಷವೆಲ್ಲ ನಾನು ನೋಡ್ತಾ ಇದ್ದರೆ ಅವ್ರ ಪ್ರದರ್ಶನ ನಡೀತಾನೆ ಇದೆ. ಇದು ಕಂಟಿನ್ಯೂ ಆಗಬೇಕು. ಇದೆಲ್ಲ ಏನಂದ್ರೆ ನಮ್ಮ ಸಂಸ್ಕೃತಿಗಳು, ನಮ್ಮ ಆಚಾರಗಳು, ನಮ್ಮ ವಿಚಾರಗಳು, ನಮ್ಮ ಪದ್ಧತಿಗಳು ಇವೆಲ್ಲ ಕಂಟಿನ್ಯೂ ಆಗ್ಬೇಕು. ಇಂಥದನ್ನ ನಾವು ಕಾಪಾಡ್ಕೋಬೇಕಾಗ್ತದೆ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಈ ಭಾಗದ ನಮ್ಮ ನಾಯಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಂಥ ಆದಿನಾರಾಯಣ ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಗ್ರಾಮದ ಮುಖಂಡರು, ಹಿರಿಯರು, ನಮ್ಮ ಮಾರ್ಗದರ್ಶಕರು, ನಮ್ಮ ಮಾರ್ಗದರ್ಶಕ ಅಂತ ನಮ್ಮ ಆವಣಿ ಕೃಷ್ಣಣ್ಣವರಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ಭಾಗದ ನಮ್ಮ ಮುಖಂಡರಾದಂಥ ನೀಲಕಂಠೇಗೌಡರು, ನಮ್ಮ ರಾಜೇಂದ್ರ ಗೌಡರು, ಮಂಜಣ್ಣವರು, ಹಾಗೆ ನಮ್ಮ ಈ ಊರಿನ ಗ್ರಾಮಸ್ಥರಂತ ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ನಮ್ಮ ರವಿ ಅವರು, ಹಾಗೆ ನಮ್ಮ ನವೀನು, ನಮ್ಮ ಅಮರು, ನಮ್ಮ ಸುಭಾಷ್ ಶೆಟ್ರು ಎಲ್ಲರೂ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಲಾಸ್ಟ್ ಆಗಿ ಒಂದು ಮಾತನ್ನು ಹೇಳ್ತೀನಿ. ಆವನಿ ರಾಮಲಿಂಗೇಶ್ವರ ಸೀತಮ್ಮ ಇಬ್ಬರು ನಮ್ಮೆಲ್ಲರಿಗೂ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಆ ದೇವರು ಕಾಪಾಡಲಿ ಅಂತ 20 ವರ್ಷಗಳಿಂದ ಆ ದೇವರಲ್ಲಿ ಬೇಡ್ತಾ ಇದ್ದೀನಿ. ಇವತ್ತು ಆ ದೇವರಲ್ಲಿ ಅದನ್ನೇ ಬೇಡ್ತೀನಿ. ಒಳ್ಳೆ ಮಳೆಯಾಗ್ಲಿ, ನಮಗೆ ಬೇರೆ ಏನೂ ಬೇಕಾಗಿಲ್ಲ. ಮಳೆಯಾಗಿ ನಮಗೆ ಕುಡಿಯೋಕೆ ನೀರು, ಕೆರೆಗಳಿಗೆ ನೀರು, ಹಸುಗಳಿಗೆ ಕರುಗಳಿಗೆ ನೀರಿದ್ರೆ ಸಾಕು. ಆ ದೇವರಲ್ಲಿ ಇವತ್ತು ಪ್ರಾರ್ಥನೆ ಮಾಡೋದು ಒಂದೇ ಪ್ರಾರ್ಥನೆ ಮಾಡ್ತೀನಿ, ಮಳೆ ಬರಬೇಕು ಅನ್ನೋದು ಒಂದು ಪ್ರಾರ್ಥನೆ ಮಾಡ್ತೀನಿ ಆ ದೇವರಲ್ಲಿ ಅಂತ ಹೇಳ್ತಾ ನಿಮಗೆ ಇವತ್ತು ನಮ್ಮ ಕೀಲೊಳ್ಳಿ ಸತೀಶ್ ನಮ್ಮ ಸ್ನೇಹಿತರು ಯಾವತ್ತೂ ವರ್ಷ ವರ್ಷವೂ ಇದನ್ನು ಮಾಡ್ತಾರೆ. ಇಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರುತ್ತದೆ. ಇದನ್ನ ನಮ್ಮ ಸಂಸ್ಕೃತಿಗಳನ್ನ, ನಮ್ಮ ಸಂಪ್ರದಾಯಗಳನ್ನ, ನಮ್ಮ ಪದ್ಧತಿಗಳನ್ನ ನಮ್ಮ ಉಳಿಸ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಖಂಡಿತವಾಗ್ಲೂ ಇದಕ್ಕೆ ಎಲ್ಲರೂ ನಾವು ಪ್ರೋತ್ಸಾಹಿಸಬೇಕು, ಬೆಂಬಲ ಕೊಡಬೇಕು, ಇದಕ್ಕೆ ಧೈರ್ಯ ತುಂಬಬೇಕು. ಈ ಕಾಲದ ಈ ಆಚಾರ ವಿಚಾರಗಳು, ಈ ಕಲೆಗಳನ್ನ ಮುಂದಕ್ಕೆ ತಗೊಂಡು ಹೋಗೋದಕ್ಕಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಂಜಣ್ಣನವರಿಗೆ ಧನ್ಯವಾದಗಳು. ಒಂದೇ ಒಂದು.